COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಎ ಸಿನಿಮಾ ರಾಜಧಾನಿ ಬೆಂಗಳೂರಿನ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಿ ಭರ್ಜರಿಗೆ ಪ್ರದರ್ಶನ ಕಾಣ್ತಾ ಇದೆ. ದಿನ ಐದು ಆಟಗಳಲ್ಲಿ ಐದಕ್ಕೆ ಐದು ಪ್ರದರ್ಶನದಲ್ಲೂ ಕೂಡ ಎ ಸಿನಿಮಾ ಈ ಚಿತ್ರಮಂದಿರದಲ್ಲಿ ರಾಜಧಾನಿ ಬೆಂಗಳೂರು ಮಾತ್ರವಲ್ಲ, ಕರ್ನಾಟಕದಾದ್ಯಂತ ಅತಿ ಹೆಚ್ಚಿನ ಜನಮನ್ನಣೆಗೆ ಹಾಗೆ ಕಲೆಕ್ಷನಿಗೆ ಪಾತ್ರವಾಗಿದೆ. ಗಾಂಧಿನಗರದಲ್ಲೂ ಕೂಡ ಈ ಮಟ್ಟದಲ್ಲಿ ರೆಸ್ಪಾನ್ಸ್ ಇಲ್ಲ. ಆದರೆ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಿ ಭರ್ಜರಿಯಾದಂತಹ ಪ್ರದರ್ಶನಕ್ಕೆ ಎ ಸಿನಿಮಾ ಸಾಕ್ಷಿಯಾಗಿದೆ. ಇನ್ನು ಈ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ತೆರೆ ಕಂಡಾಗ ಇದೇ ಪ್ರಸನ್ನ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡಿತ್ತು. ಹಾಗೆ ಶತಕವನ್ನು ಕೂಡ ಬಾರಿಸಿತ್ತು. ಪ್ರಸನ್ನ ಚಿತ್ರಮಂದಿರದಲ್ಲಿ ದಿನ ಮೂರು ಆಟ. ಹಾಗೆ ಇದರ ಪಕ್ಕದಲ್ಲಿ ಇದ್ದಂತಹ ಮತ್ತೊಂದು ಚಿತ್ರಮಂದಿರವಾದಂತಹ ಪ್ರಮೋ ಚಿತ್ರಮಂದಿರ, ಇದು ಕೂಡ ಇವರದ್ದೇ ಚಿತ್ರಮಂದಿರ. ಪ್ರಸ್ತುತ ಪ್ರಮೋ ಚಿತ್ರಮಂದಿರದ ಜಾಗದಲ್ಲಿ ಜಿ ಟಿ ಮಾಲ್ ಇದೆ. ಈ ಚಿತ್ರಮಂದಿರದಲ್ಲಿ ಬೆಳಗಿನ ಆಟ. ಒಟ್ಟು ಇವೆರಡು ಚಿತ್ರಮಂದಿರದಲ್ಲಿ ನಾಲ್ಕು ಆಟಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿತ್ತು. ನೂರು ದಿನಗಳ ಯಶಸ್ವಿ ಪ್ರದರ್ಶನವನ್ನ ಕಂಡಿತ್ತು. ಇದೀಗ ಮತ್ತೊಮ್ಮೆ ಇದೇ ಪ್ರಸನ್ನ ಚಿತ್ರಮಂದಿರದಲ್ಲಿ ಐದು ಆಟಗಳಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಮೊದಲ ದಿನ ಈ ಚಿತ್ರಮಂದಿರದಲ್ಲಿ ಯಾವ ಮಟ್ಟಕ್ಕೆ ಪ್ರತಿಕ್ರಿಯೆ ಇತ್ತು ಅನ್ನೋದನ್ನ ಇಡೀ ರಾಜ್ಯವೇ ಕಂಡಿದೆ. ರಾಜಧಾನಿ ಬೆಂಗಳೂರಿನ ಯಾವ ಚಿತ್ರಮಂದಿರದಲ್ಲೂ ಕೂಡ ಈ ಮಟ್ಟದಲ್ಲಿ ರೆಸ್ಪಾನ್ಸ್ ವ್ಯಕ್ತವಾಗಿಲ್ಲ. ಯಾಕಂತ ಹೇಳಿದ್ರೆ ಪ್ರಸನ್ನ ಚಿತ್ರಮಂದಿರ ಸುಮಾರು ಸಾವಿರಕ್ಕೂ ಹೆಚ್ಚು ಆಸನಗಳುಳ್ಳಂಥ ಚಿತ್ರಮಂದಿರ. ಈ ಚಿತ್ರಮಂದಿರದಲ್ಲಿ ಬೆಳಗ್ಗಿನ ಆರು ಮೂವತ್ತರ ಮೊದಲ ಆಟ, ಬೆಳಗ್ಗಿನ ಆರು ಮೂವತ್ತರ ಪ್ರದರ್ಶನ ಸೋಲ್ಡ್ ಔಟ್ ಆಗಿತ್ತು. ಮೊದಲ ದಿನ ಪ್ರಸನ್ನ ಚಿತ್ರಮಂದಿರದಲ್ಲಿ ಒಟ್ಟು ಆರು ಪ್ರದರ್ಶನವನ್ನ ನೀಡಲಾಗಿತ್ತು. ಅದಾದ ಬಳಿಕ ಹತ್ತು ಮೂವತ್ತರ ಪ್ರದರ್ಶನ, ಅದಕ್ಕೂ ಕೂಡ ಕಿಕ್ಕಿರಿದ ಜನಸಂದಣಿಯೊಂದಿಗೆ. ಇಡೀ ಪ್ರಸನ್ನ ಚಿತ್ರಮಂದಿರದ ಆವರಣ ಯಾವ ಮಟ್ಟಕ್ಕೆ ಇದೆ ಅನ್ನೋದು ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಯಾರೆಲ್ಲ ಆ ಚಿತ್ರಮಂದಿರವನ್ನ ವೀಕ್ಷಣೆ ಮಾಡಿದ್ದಾರೋ, ಯಾರೆಲ್ಲ ಆ ಚಿತ್ರಮಂದಿರವನ್ನ ಹೊರಗಿನಿಂದ, ಒಳಗಿನಿಂದ ಹೇಳ್ತಾರೆ, ಹೊರಗಿನಿಂದ ನೋಡಿದಾರೋ ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಅಂಥ ಚಿತ್ರಮಂದಿರದಲ್ಲೂ ಕೂಡ ಸರತಿ ಸಾಲಿನಲ್ಲಿ ಬಂದು ಟಿಕೆಟನ್ನು ಕೊಂಡುಕೊಂಡು ಕಿಲೋಮೀಟರ್ ಗಟ್ಟಲೆ ಕಿಲೋಮೀಟರ್ ಗಟ್ಟಲೆ ಕ್ಯೂ, ಆ ಮಟ್ಟದಲ್ಲಿ ರೆಸ್ಪಾನ್ಸನ್ನು ಮೊದಲ ದಿನ ಈ ಸಿನಿಮಾ ಪಡೆದಿತ್ತು. ಹೀಗಿರಬೇಕಾದ್ರೆ ಮೊದಲ ದಿನದ ಕಲೆಕ್ಷನ್ ಎಷ್ಟು ಅಂತ ಕೇಳಿದರೆ ಅದಕ್ಕೆ ಉತ್ತರ ಚಿತ್ರಮಂದಿರದವರೇ ಕೊಟ್ಟಿದ್ದಾರೆ. ಮೊದಲ ದಿನ ಎರಡು ಲಕ್ಷ ರೂಪಾಯಿ ಕಲೆಕ್ಷನನ್ನು ಮಾಡಿದೆ. ಟಿಕೆಟ್ ದರ ಕೂಡ ಅಷ್ಟೇ ತುಂಬಾ ಕಡಿಮೆ ಇತ್ತು. ಯಾವಾಗಿನಂತೆ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಇರಲಿಲ್ಲ. ಬದಲಾಗಿ ಬಾಲ್ಕನಿ ದರ ನೂರ ಹತ್ತು ರೂಪಾಯಿ, ದ್ವಿತೀಯ ದರ್ಜೆ ನೂರು ರೂಪಾಯಿ. ತುಂಬಾ ಕಡಿಮೆ ದರದಲ್ಲಿ ಸಿನಿಮಾವನ್ನು ಪ್ರದರ್ಶನ ಮಾಡಿದ್ದಾರೆ. ಎಂದಿನಂತೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಆಗ್ತಾ ಇದ್ದರೆ ಈ ಸಿನಿಮಾದ ಕಲೆಕ್ಷನ್ ನಾಲ್ಕು ಲಕ್ಷ ಆಗ್ತಾ ಇತ್ತು. ನಾಲ್ಕು ನಾಲ್ಕರಿಂದ ಐದು ಲಕ್ಷ. ಆದರೆ ತುಂಬಾ ಕಡಿಮೆ ದರದಲ್ಲಿ ಸಿನಿಮಾದ ಪ್ರದರ್ಶನ ಮಾಡಿದ್ದಾರೆ. ಹೀಗಾಗಿ ಎರಡು ಎರಡು ಲಕ್ಷ ಮೊದಲ ದಿನದ ಕಲೆಕ್ಷನ್. ಹಾಗಂತ ಎರಡನೇ ದಿನ ನಿನ್ನೆ ಈ ಸಿನಿಮಾದ ಕಲೆಕ್ಷನ್ ಎಷ್ಟು ಅಂತ ಕೇಳಿದರೆ ಅಪ್ಡೇಟ್ಸ್ ಇಲ್ಲ. ಮತ್ತು ನಿನ್ನೆ I P L match ಕೂಡ ಇತ್ತು. ಹೀಗಾಗಿ ಕಲೆಕ್ಷನ್ ಡ್ರಾಪ್ಔಟ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಚಿತ್ರಮಂದಿರದವರೇ ಹೇಳುವಂತೆ ಮೊದಲ ದಿನದಂತೆ ನಾವು ನಿರೀಕ್ಷೆ ಮಾಡೋದಕ್ಕಾಗಲ್ಲ. ಹಾಗಂತ ಮಿನಿಮಮ್ ಇನ್ನೂರು ಮಂದಿ ಅಂತೂ ಇದ್ದೇ ಇರ್ತಾರೆ, ಆ ಮಟ್ಟದಲ್ಲಿ ಕ್ರೇಜ್ ಇದೆ ಅಂತ ಚಿತ್ರಮಂದಿರದವರೇ ಹೇಳ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸಿನಿಮಾ ಟಿ ವಿಯಲ್ಲಿ ಎಷ್ಟೋ ಬಾರಿ ಪ್ರದರ್ಶನ ಆಗಿದೆ. ಅದಕ್ಕಿಂತಲೂ ಹೆಚ್ಚಾಗಿ ಯೂಟ್ಯೂಬ್ನಲ್ಲಿ ಇದೆ. ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಟೈಪ್ ಮಾಡಿದಾಗ ಸಿನಿಮಾ ಸಿಕ್ಕೇ ಸಿಗುತ್ತೆ. ಆದರೂ ಕೂಡ ಚಿತ್ರಮಂದಿರದ ಒಳಗಡೆ ಜನಸಾಗರ. ಹೊಸ ಸಿನಿಮಾ ರಿಲೀಸ್ಗೆ ಯಾವ ಮಟ್ಟದಲ್ಲಿ ಕ್ರೇಜ್ ಇದೆಯೋ ಆ ಮಟ್ಟದ ಕ್ರೇಜ್ ಈ ಸಿನಿಮಾಗೆ ಪ್ರಸ್ತುತ ಕೂಡ ಇದೆ. ರಾಜ್ಯಾದ್ಯಂತ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಅದಕ್ಕಿಂತಲೂ ಒಂದು ಹೆಜ್ಜೆ ಹೆಚ್ಚು ಅನ್ನುವಂತೆ ರಾಜಧಾನಿ ಬೆಂಗಳೂರಿನ ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಭರ್ಜರಿಯಾಗಿ ಈ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.